ನನ್ ಮಕ್ಳದ ಒಂದೊಂದಲ್ಲ ಅಣ್ಣ ಒಂದೊಂದಲ್ಲ ಬೆಳಗ್ಗೆ ಏಳು ಗಂಟೆಗೆ ಬರ್ತಾರೆ ಏಕದಂತಾಯ ವಕ್ರ ತುಂಡಾಯ ಗೌರಿ ತನಯ ಅಂತಾರಣ ನಾನು ಹಂಗೆ ಕೇಳ್ಕೊಂಡು ಆರಾಮಾಗಿ ಪೀಸ್ ಆಗಿ ಮಲ್ಕೊಂಡಿರ್ತೀನಿ ಸಡನ್ ಆಗ ಹನ್ನೆರಡು ಗಂಟೆಗೆ ಬಂದ್ಬಿಟ್ಟು ಮೂಲೆಗಲ್ಲಿ ఆమె మధ్యాహ్న ఎర్డ్ అవర్ బ్రేక్ అణ లంచ్ బ్రేక్ ఆమె మత్ నాలు గంట బతారణ ದಿವಸ ಹಿಂಗೆ ರೋದ್ನೆ ಕೊಟ್ರು ಸರ್ ಹಣ್ಣು ಕಡ್ಬು ಹಾಲು ಹಂಪೆಲ್ಲಾ ತಂದ್ಕೊಟ್ರು ಸರ್ ನಾನು ಹಂಗೆ ತಿನ್ಕೊಂಡ್ ಆರಾಮಾಗಿದ್ದೆ ಒಂದ್ ದಿವಸ ಹಿಂಗೆ ಬಾ ಆಚೆ ಹೋಗೋಣ ಅಂದ್ರು ಸರ್ ನಾನು ಸರಿ ಅಂತ ಹೋದೆ ನೋಡಿದ್ರೆ ನದಿಗೆ ಎಸ್ಬಿಟ್ಕೊಂಡ್ ಹೋದ್ರು ಸರ್ ನನ್ನ